ಎಂ ಟಿ ಬಿ ಸಾಹೇಬರು ನಮ್ಮಂಥವ್ರಿಗೆ ಕೈಲಾದವ್ರಿಗೆ ಏನೋ ಸಹಾಯ ಮಾಡ್ತಾರೆ, ಮತ್ತೆ ಏನೋ ಜೀವನಾಂಶಕ್ಕೆ
ಎಂ ಟಿ ಬಿ ನಾಗರಾಜ್ ಶಾಸಕರು ಇವರು ಸಾಮಾನ್ಯವಾಗಿ ಮೂವತ್ತು ವರ್ಷಗಳಿಂದ ಕೂಡ ಅಂಧರಿಗೆ ಮತ್ತೆ ಬೇರೆ ಇತರ ಇತರೆ ತಿಂಗಳಿಗೆ ಐದುನೂರು ರೂಪಾಯಿ ಪೆನ್ಷನ್ ಕೊಡೋದ್ರ ಮುಖಾಂತರ, ಹಾಗೇನೆ ಊಟ ಊಟದ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ.
ಐನೂರು ರೂಪಾಯಿ ಕೊಡ್ತಾರೆ ಸರ್, ಊಟ ಕೊಡ್ತಾರೆ ಸರ್, ಹೊಟ್ಟೆ ತುಂಬ ಊಟ ಕೊಡ್ತಾರೆ ಸರ್. ಸರ್ ಎಲ್ಲ ಪರಮಾತ್ಮ ಆಶೀರ್ವಾದ, ದೇವರು ಅಲ್ಲಿ ಇದ್ದಾರೆ ಸರ್, ಅವರೇ ಆಶೀರ್ವಾದ ನಮಗೆ.
ನಿರಂತರ ಮೂವತ್ತು ವರ್ಷಗಳ ಅಂಧರ ಸೇವೆಯಲ್ಲಿ ಎಂಟಿಬಿ ನಾಗರಾಜ್. ಅಂಧರು, ಅನಾಥರು, ವಿಶೇಷ ಚೇತನರ ಪಾಲಿಗೆ ನೆರವು ನೀಡಲು ಮುಂದಾದ ಎಂಟಿಬಿ ನಾಗರಾಜ್. ಐ ಮೂವತ್ತು ವರ್ಷಗಳ ಹಿಂದೆ ಐವತ್ತು ರೂಪಾಯಿಗಳಿಂದ ಮಾಶಾಸನ ನೀಡಲು ಪ್ರಾರಂಭಿಸಿದ ಎಂಟಿಬಿ ನಾಗರಾಜ್ ಇಂದು ಐನೂರು ರೂಪಾಯಿಯನ್ನ ಎಂಟುನೂರು ಜನಗಳಿಗೆ ನೀಡಿ ಅನ್ನದಾನ ಮಾಡುವ ಮುಖಾಂತರವಾಗಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ಪ್ರತಿ ತಿಂಗಳು ಹನ್ನೆರಡನೇ ತಾರೀಕಿನಂದು ಸುಮಾರು ಆರುನೂರು, ಎಂಟುನೂರು, ಸಾವಿರಕ್ಕೂ ಹೆಚ್ಚು ವಿಶೇಷ ಚೇತನರು ಅಂಧರು ಎಂಟಿಬಿ ನಾಗರಾಜರ ಮನೆಯ ಬಳಿ ಬಂದು ಐನೂರು ರೂಪಾಯಿ ಮಾಶಾಸನವನ್ನು ಪಡೆದು ಭೋಜನವನ್ನು ಕೂಡ ಮಾಡಿ ಹೋಗುತ್ತಾರೆ. ವೀಕ್ಷಕರೇ, ತಮ್ಮ ನಿವಾಸದ ಬಳಿಯೇ ಐನೂರರಿಂದ ಸಾವಿರ ಜನಕ್ಕೆ ಅನ್ನದಾನವನ್ನು ಮಾಡುವ ಮುಖಾಂತರವಾಗಿ ಅಲ್ಲೇ ಅಡುಗೆ ಭಟ್ರನ್ನು ಕರೆಸಿ ತಯಾರಿಸಿ ಬಿಸಿ ಬಿಸಿ ಊಟವನ್ನು ಉಣಬಡಿಸಿ ಅವರಿಗೆ ಐನೂರು ರೂಪಾಯಿಯನ್ನು ನೀಡುವ ಮುಖಾಂತರವಾಗಿ ಎಂ ಟಿ ಬಿ ನಾಗರಾಜ್ ಅವರ ಕುಟುಂಬದವರು ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ಎಂ ಟಿ ಬಿ ನಾಗರಾಜ್ ಅವರಿಗೆ ಜೊತೆಯಾಗಿ ಈ ಸೇವೆಯಲ್ಲಿ ತೊಡಗಲು ಸ್ವಯಂ ಸೇವಕರು ಸೇರಿದಂತೆ ಗ್ರಾಮದ ಮುಖಂಡರುಗಳು, ಯುವಕರು ಕೂಡ ಕೈಜೋಡಿಸಿ ಅಂಧರಿಗೆ ಅನ್ನದಾನ ಬಡಿಸುವ ಮುಖಾಂತರವಾಗಿ ಅವರಿಗೆ ನೆರವಾಗುತ್ತಿದ್ದಾರೆ. ಈ ಬಗ್ಗೆ ಅಂಧರನ್ನು ಮಾತನಾಡಿಸಿದಾಗ ಎಂ ಟಿ ಬಿ ನಾಗರಾಜರ ಕುಟುಂಬ ನೆಮ್ಮದಿಯಾಗಿ ಸುಖವಾಗಿದ್ದು ಇನ್ನು ನಮ್ಮಂಥ ಹತ್ತಾರು ಜನರ ಪಾಲಿನ ಬೆಳಕಾಗಲಿ, ಆಶಾಕಿರಣವಾಗಲಿ ಎಂದು ಶುಭ ಹಾರೈಸಿದ್ದಾರೆ.
ವಿಶೇಷ ಚೇತನ ಕುಟುಂಬಗಳಿಗೆ ಆರ್ಥಿಕ ನೆರವನ್ನ ನೀಡ್ತಾ ಬರ್ತಾ ಇದ್ದಾರೆ. ಇಡೀ ಕುಟುಂಬದವರು ಹಾಗೆ ಈ ಒಂದು ಗ್ರಾಮದ ಎಲ್ಲ ಮುಖಂಡರುಗಳು ಅವ್ರ ಜೊತೆ ಸೇರಿ ಈ ಒಂದು ಸೇವಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಭಗವಂತ ನಮ್ಮ ಎಂ ಟಿ ಬಿ ನಾಗರಾಜ್ ಅಪ್ಪಾಜಿಯವರ ಕುಟುಂಬಕ್ಕೆ ಹಾಗೆ ಅವರ ಸ್ನೇಹಿತರಿಗೆ, ಈ ಗ್ರಾಮಸ್ಥರಿಗೆ ಎಲ್ರಿಗೂ ಕೂಡ ದೀರ್ಘ ಆಯುಸ್ಸು, ಸುಖ, ಶಾಂತಿ, ನೆಮ್ಮದಿಯನ್ನ ನೀಡಿ ಕಾಪಾಡ್ಲಿ. ಅವರ ಸೇವೆ ಮತ್ತಷ್ಟು ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ ಈಗ ಆಲ್ರೆಡಿ ಸಿಗ್ತಾ ಇದೆ. ಅದು ಇನ್ನೂ ಮತ್ತಷ್ಟು ಹೆಚ್ಚಾಗ್ಲಿ ಅನ್ನೋದೇ ನಮ್ಮೆಲ್ಲರ ಪ್ರಾರ್ಥನೆ. ದೇವರವರಿಗೆ ಅವರಿಗೆ ಒಂದು ನಗುಮುಖ, ಸುಖ, ಶಾಂತಿ, ನೆಮ್ಮದಿಯನ್ನ ನೀಡಿದ್ರೆ ನಮ್ಮಂತ ಎಷ್ಟೋ ವಿಶೇಷ ಚೇತನ ಬಡವರ ಹೊಟ್ಟೆಯನ್ನ ತುಂಬಿಸುವಂತ ಸೇವಾ ಕಾರ್ಯದಲ್ಲಿ ಭಗವಂತ ಅವರನ್ನ ಸೇವೆಗೆ ಪಾಲ್ಗೊಳ್ತಿದ್ದಾರೆ. ಇಂದಿನ ಒಂದು ಸೇವಾ ಕಾರ್ಯದಲ್ಲಿ ನಮ್ಮ ಎಂ ಟಿ ಬಿ ನಾಗರಾಜ್ ಅಪ್ಪಾಜಿಯವರ ಕುಟುಂಬದ ಜೊತೆ ನಿಂತು ಈ ಸೇವಾ ಕಾರ್ಯದಲ್ಲಿ ಸೇವೆಯನ್ನು ತು- ಮಾಡ್ತಾ ಇದ್ದಾರೆ. ಭಗವಂತ ಎಲ್ಲರೂ ಕೂಡ ಸುಖ, ಶಾಂತಿ, ನೆಮ್ಮದಿ ನೀಡಲಿ. ಈ- ಈ ಗ್ರಾಮದ ಗರುಡಾಚಾರ್ ಪಾಳ್ಯದ ಗ್ರಾಮಸ್ಥರು ಎಲ್ಲರೂ ಕೂಡ ಬಂದು ಈ ಸೇವಾ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಭಗವಂತ ಎಲ್ರಿಗೂ ಕೂಡ ಸುಖ, ಶಾಂತಿ ಕೊಟ್ಟು ಕಾಪಾಡ್ಲಿ.
ಸ್ವಾಮಿ ಅಂತ ನಾನು ಪೀಣ್ಯ ಸೆಕೆಂಡ್ ಸ್ಟೇಜ್ ಹೆಗ್ನಳ್ಳಿಯಿಂದ ಬರ್ತಾ ಇದ್ದೀನಿ. ಎಂ ಟಿ ಬಿ ನಾಗರಾಜ್ ಶಾಸಕರು ಇವರು ಸಾಮಾನ್ಯವಾಗಿ ಮೂವತ್ತು ವರ್ಷಗಳಿಂದ ಕೂಡ ಅಂಧರಿಗೆ ಮತ್ತೆ ಬೇರೆ ಇತರ ಇತರೆ ವಿಶೇಷ ಚೇತನರಿಗೆ ತಿಂಗಳಿಗೆ ಐದುನೂರು ರೂಪಾಯಿ ಪೆನ್ಷನ್ ಕೊಡೋದ್ರ ಮುಖಾಂತರ ಹಾಗೇನೆ ಊಟ ಊಟದ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ಇಂಥ ಒಂದು ಅತ್ಯದ್ಭುತವಾದ ಕಾರ್ಯ ನಾಗರಾಜ್ ಅವರಿಗೆ ಮಾಡ್ತಾ ಇರ್ತಾ ಎಂ ಟಿ ಬಿ ನಾಗರಾಜ್ ಸಾಹೇಬರು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಇಂಥ ಕೆಲಸವನ್ನ, ಸಾಮಾಜಿಕ ಕಾರ್ಯವನ್ನ, ಸಾಮಾಜಿಕ ಸೇವೆಯನ್ನು ಮಾಡುವಂತ ಶಕ್ತಿಯನ್ನ ಆ ಭಗವಂತ ಕೊಡ್ಲಿ ಅಂತ ಹೇಳ್ಬಿಟ್ಟು I pray to God.
Sir, ನಾನು ಮಾರನೇಗಳಿಂದ ಬಂದಿದ್ದೀನಿ ಸರ್. ಆ, ನಮ್ಮ ಎಂ ಟಿ ಬಿ ಸಾಹೇಬರು ಹಿಂಗೆ ನಮ್ಮಂಥವ್ರಿಗೆ ಕೈಲಾಗದವ್ರಿಗೆ ಏನೋ ಸಹಾಯ ಮಾಡ್ತಾರೆ, ಮತ್ತೆ ಏನೋ ಜೀವನಾಂಶಕ್ಕಾಗುತ್ತೆ, ಅದಕ್ಕೂ ಬಂದಿದ್ದೀನಿ ಸರ್. ನಾನು ಅಲ್ಲೇ ಮೂರು ತಿಂಗಳಿಂದ ಬರ್ತಾ ಇದ್ದೀನಿ ಸರ್. ಐನೂರು ರೂಪಾಯಿ ಕೊಡ್ತಾರೆ ಸರ್. ಊಟ ಕೊಡ್ತಾರೆ ಸರ್, ಹೊಟ್ಟೆ ತುಂಬ ಊಟ ಕೊಡ್ತಾರೆ ಸರ್. ಎಲ್ಲ ಏನು ಸೌಕರ್ಯ ಎಲ್ಲ ಪರಮಾತ್ಮ ಆಶೀರ್ವಾದ, ದೇವರು ಅಲ್ಲಿ ಇದ್ದಾರೆ ಸರ್, ಅವರೇ ಆಶೀರ್ವಾದ ನಮಗೆ. ಕಣ್ಣು ಎರಡು, ಇದು ಪೂರ್ತಿ ಕಾಣಲ್ಲ, ಇದು ಸ್ವಲ್ಪ ಕಾಣುತ್ತೆ, ಕಾಲು ಪೂರ್ತಿ ಇದಾಗಿದೆ ಸರ್. ದೇವ್ರ ಆಶೀರ್ವಾದ ಇನ್ನ ನಮ್ಮಂತವ್ರಿಗೆ ಇನ್ನೂ ಚೆನ್ನಾಗಿ ಮಾಡಲಿ. ದೇವ್ರ ಆಶೀರ್ವಾದ ಕೊಟ್ಟರೆ ನಮ್ಮಂತವ್ರಿಗೆ ಇನ್ನೂ ನೂರಾರು ಜನ ಇನ್ನೂ ಭಕ್ತವ್ರು ಕೊಡ್ತಾರಲ್ಲ, ಅದೇ ದೇವ್ರ ಆಶೀರ್ವಾದ ಇರಲಿ ಸರ್. ಮುನ್ನೂರ ಮೂವತ್ತು ಕೋಟಿ ದೇವ್ರಿಗೂ ಆಶೀರ್ವಾದ ಕೊಡ್ತಾರೆ.